ಹಾಯ್ ಫ್ರೆಂಡ್ಸ್, ವಿಶ್ವದ ಹಿರಿಯಣ್ಣ ದೊಡ್ಡಣ್ಣ ಎಂದು ಎನಿಸಿಕೊಂಡಂಥ ಅಮೇರಿಕಾ ದೇಶದೊಳಗೆ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ನಡುವೆ ಒಂದು ದೊಡ್ಡ ಗುದ್ದಾಟ ನಡೆದಿದೆ. ಆ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಬೇರೆ ಯಾರೂ ಅಲ್ಲ, ಅಮೇರಿಕಾದ ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಅಮೇರಿಕಾದಷ್ಟೇ ಅಲ್ಲ, ಜಗತ್ತಿನ one of the richest person Elon Musk. ಇವರಿಬ್ಬರು ಯಾರು ನೋಡಿ, ಜನವರಿ 2025ರೊಳಗೆ ನೋಡಿದರೆ ಅಕ್ಕಪಕ್ಕದೊಳಗೆ ಚೇರೊಳಗೆ ಕೂತ್ಕೊಂಡು ಅಮೇರಿಕಾ ತುಂಬ ಎಲ್ಲ ಅಡ್ಡಾಡಿ ಈ ಒಂದು ರಿಪಬ್ಲಿಕ್ ಪಾರ್ಟಿ ಅಂದರೆ ಈ ಒಂದು ಡೊನಾಲ್ಡ್ ಟ್ರಂಪ್ ಅವರ ಪಾರ್ಟಿಗೆ ಎಲೆಕ್ಷನ್ ಪ್ರಚಾರದೊಳಗೆ ಕೂಡ ಎಲನ್ ಮಸ್ಕ್ ಭಾಗಿಯಾಗಿದ್ದಾರೆ. ಹಂಗಂತ ಹೇಳಿ ಡೊನಾಲ್ಡ್ ಟ್ರಂಪ್ ಏನು ಇವರಿಗೆ ಫೇವರ್ ಮಾಡಿಲ್ಲ ಅಂತಲ್ಲ. ಸೊ ಇವತ್ತು ಎಲನ್ ಮಸ್ಕ್ ಅವರ ಕಂಪನಿಗಳು ಏನು ಅಮೇರಿಕಾ ತುಂಬ ಇದ್ದಾವೆ, ಆ ಎಲ್ಲ ಕಂಪನಿಗಳಿಗೂ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇಂದ ಹಿಡಿದು ಎಲ್ಲ ಸಾಫ್ಟ್ವೇರ್ ಕಂಪನಿಗಳಿಗೂ ಕೂಡ ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಕ್ಕಿದೆ. ಆದರೆ ಹೀಗೆ ಇಬ್ಬರ ನಡುವೆ ಅಷ್ಟು ಕೆಟ್ಟ ದೋಸ್ತಿ ಇರಬೇಕಾಗಿದ್ದು ಈಗ ಒಂದೇ ಬಾರಿಗೆ ಹೆಂಗೆ ದೋಸ್ತಿ ಹಾಳಾಗಿದೆ, ಅದಕ್ಕೆ ಕಾರಣಗಳೇನು? ಅದಕ್ಕೆ ಕಾರಣ ಮತ್ತೇನು ಅಲ್ಲ, ಒನ್ ಬಿಗ್ ಬ್ಯೂಟಿಫುಲ್ ಬಿಲ್. ಇದು ಒಂದು ಮಸೂದೆಯ ಹೆಸರು. ಈ ಮಸೂದೆಯನ್ನ ಡೊನಾಲ್ಡ್ ಟ್ರಂಪ್ ಅಮೆರಿಕಾದೊಳಗೆ ಜಾರಿಗೆ ತರ್ತೀನಿ ಅಂತ ಹೇಳಿದಾಗಿಂದ ಎಲನ್ ಮಸ್ಕ್ ಇದನ್ನ ಜಾರಿಗೆ ತಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಇವನ್ ಪೊಲಿಟಿಕಲಿನೂ ನಾನು ನಿಮಗೆ ಕಾಂಪೀಟ್ ಮಾಡ್ತೀನಿ, ನಾನೊಂದು ಹೊಸ ಪಕ್ಷನೂ ಕೂಡ ಕಟ್ತೀನಿ ಅಂತ ಕೂಡ ಹೇಳಿದ್ದಾನೆ. ಹಂಗಂದ್ರೆ ಬನ್ನಿ, ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಂದ್ರೆ ಏನು ನೋಡಿ. ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಂದ್ರೆ ನಥಿಂಗ್ ಬಟ್ ಈಗ ದೇಶದ ಸರ್ಕಾರ ಜನರಿಗೋಸ್ಕರ, ಮಿಲಿಟ್ರಿಗೋಸ್ಕರ, ಮೂಲಸೌಕರ್ಯಗಳಿಗೋಸ್ಕರ, ಆಮೇಲೆ ಈವನ್ ಈ ಅನ್ಎಂಪ್ಲಾಯ್ಡ್ ನಿರುದ್ಯೋಗಿಗಳಿಗಾಗಿ ಪ್ರತಿ ತಿಂಗಳು ಕೊಡುವಂಥ ದುಡ್ಡೇನಿದೆಯೋ ಇದಕ್ಕಾಗಿ ಏನೇನೆಲ್ಲ ಖರ್ಚು ಮಾಡ್ತಾರೋ ಅದಕ್ಕಿಂತನೂ ಜಾಸ್ತಿ ಖರ್ಚು ಮಾಡಬೇಕು ಅನ್ನೋದು ಡೊನಾಲ್ಡ್ ಟ್ರಂಪ್ ಅವರ ಒಂದು ಉದ್ದೇಶ. ಅದಕ್ಕೆ ಆ ಜಾಸ್ತಿ ಖರ್ಚು ಮಾಡಬೇಕು ಅಂದರೆ ಅಮೇರಿಕಾದೊಳಗೂ ಕೂಡ ಈಗ ನಮ್ಮ ಒಂದು ಪಾರ್ಲಿಮೆಂಟ್ ಅಂತ ಹೆಂಗಿದೆ ಹಾಗೇನೆ ಕಾಂಗ್ರೆಸ್ ಅಂತ ಇದೆ, ಅಲ್ಲೂ ಕೂಡ ಎರಡು ಹೌಸ್ಗಳಿದ್ದಾವೆ, ಎರಡು ಮನೆಗಳಿದ್ದಾವೆ, ಒಂದು ಕೆಳಮನೆ ಮೇಲ್ಮನೆ ಅಂತ ಇರ್ತದಲ್ವಾ. ಸೊ ಭಾರತದೊಳಗೆ ಲೋಕಸಭಾ ರಾಜ್ಯಸಭಾ ಇದೆ ಅಲ್ವಾ, ಹಾಗೆ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ಸ್ ಅಂತ ಒಂದಿದೆ, ಇನ್ನೊಂದು ಸೆನೆಟ್ ಅಂತ. ಸೊ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ ಕೆಳಮನೆ ಆಗಿದೆ, ಸೆನೆಟ್ ಮೇಲ್ಮನೆ ಆಗಿದೆ. ಈಗ ಈ ಬಿಲ್ ಅಂದರೆ ಈ ಒಂದು ಆ ದೇಶದೊಳಗೆ ಹಣ ಖರ್ಚು ಮಾಡೋದನ್ನು ಜಾಸ್ತಿ ಮಾಡ್ತೀನಿ ಅಂಥೇಳಿ ಯಾವಾಗಿಂದ ಡೊನಾಲ್ಡ್ ಟ್ರಂಪ್ ಹೇಳಿದಾನೆ, ಸೊ ಅವಾಗಿಂದ ಎಲನ್ ಮಸ್ಕ್ ಇದನ್ನು ಅಪೋಸ್ ಮಾಡಿದ್ದಾನೆ. ಆಮೇಲೆ ಈ ಒಂದು ಬಿಲ್ ಆಲ್ರೆಡಿ ಈ ಕೆಳಮನೆಯಲ್ಲಿ ಅಂದರೆ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ ಒಳಗೆ ಆಲ್ರೆಡಿ ಪಾಸ್ ಆಗಿದೆ. ಓಕೆ, ಈಗ ಸೆನೆಟ್ ಒಳಗೆ ಜುಲೈ 4ನೇ ತಾರೀಕು ಈ ಬಿಲ್ ಪಾಸ್ ಆಗೋದಿದೆ. ಇನ್ ಕೇಸ್ ಇದು ಏನ್ರೆ ಪಾಸ್ ಆದ್ರೆ ಎಲನ್ ಮಸ್ಕ್ ಆಲ್ರೆಡಿ ಅನೌನ್ಸ್ ಮಾಡ್ಯಾನ, ಇನ್ ಕೇಸ್ ಈ ಬಿಲ್ ಪಾಸ್ ಮಾಡಿದ್ದೇ ಆದರೆ ನೆಕ್ಸ್ಟ್ ದಿನ ನಾನು ಅಮೇರಿಕಾದೊಳಗೆ ಒಂದು ಹೊಸ ಪಕ್ಷನ ಕಟ್ತೀನಿ, ಅದು ಅಮೇರಿಕಾ ಪಕ್ಷ ಅಂತ ಹೇಳ್ಬಿಟ್ಟು ಆಗಿರುತ್ತೆ. ಸೊ ನಾನು ಇನ್ನು ಮುಂದೆ ಡೆಫಿನೆಟ್ಲಿ ಈ ಒಂದು ಪೊಲಿಟಿಕಲ್ ಆಗಿ ಕೂಡ ಅಮೇರಿಕಾ ಪಾರ್ಟಿ ಅಂತ ತೆಗೆದು ಕಾಂಪೀಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾನೆ. ಆಮೇಲೆ ಈ ಬಿಲ್ಲನ್ನು ಸಾಲ ಗುಲಾಮಗಿರಿ ಮಸೂದೆ ಅಂತ ಕೂಡ ಮಸ್ಕ್ ಕರೆದಿದ್ದಾನೆ. ಎದಕ್ಕಂದ್ರೆ ಈಗ ಎಕ್ಸ್ಟ್ರಾ ಸ್ಪೆಂಡ್ ಏನೋ ಮಾಡ್ತೀರಿ ನೀವು ಸೆಕ್ಯೂರಿಟಿ ಸಂಬಂಧ, ಮೂಲ ಸೌಕರ್ಯ ಸಂಬಂಧ, ಆಮೇಲೆ ತೆರಿಗೆ ಕಡಿಮೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾನೆ ಈ ಒಂದು ಡೊನಾಲ್ಡ್ ಟ್ರಂಪ್. ಬೇರೆ ದೇಶದ ಮೇಲೆ ತೆರಿಗೆ ಹೆಚ್ಚಿಗೆ ಮಾಡಿ ಅವ್ರ ದೇಶದೊಳಗೆ ತೆರಿಗೆ ಕಡಿಮೆ ಮಾಡೋದು ಅವ್ರ ಉದ್ದೇಶ ಆಗಿದೆ. ಆಮೇಲೆ ಚುನಾವಣೆ ಒಳಗೆ ಇವರಿಬ್ಬರು ಯಾವಾಗ ಪ್ರಚಾರಕ್ಕೆ ಹೋಗ್ತಿದ್ರು ಅವಾಗಿಂದಾನೂ ಕೂಡ ಎಲನ್ ಮಸ್ಕ್ಗೆ ಡೊನಾಲ್ಡ್ ಟ್ರಂಪ್ನ ವಲಸೆ ನೀತಿ ಇಷ್ಟ ಇಲ್ಲ. ಓಕೆ, ಅವಾಗಿಂದನೂ ಕೂಡ ಇಬ್ಬರ ನಡುವೆ ಇದರ ಒಂದು ವಿಷಯಕ್ಕಾಗಿ ಡಿಫ್ರೆನ್ಸ್ ಇರೋದನ್ನು ನಾವು ಕಾಣ್ತೀವಿ. ಫೈನಲಿ ಈಗ ಇದು ಏನು ಸೆನೆಟ್ ಒಳಗೆ ಪಾಸ್ ಆಗೋದಿದೆ, ಆವಾಗ ಈ ಒಂದು ಎಲನ್ ಮಸ್ಕ್ ಅವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾರೆ. ಅದಕ್ಕೆ ನಿನ್ನೆ ಮತ್ತೆ ಯಾಕೆ ಕಾಂಟ್ರವರ್ಸಿ ಜನರೇಟ್ ಆಗಿದ್ದು ಅಂದರೆ, ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಎಲನ್ ಮಸ್ಕ್ ನೀನು ಯಾಕೋ ನಮ್ಮ ದೇಶನ ಬಿಟ್ಟು ಸೌತ್ ಆಫ್ರಿಕಾದೊಳಗೆ ಹೋಗಿರುವಂಗೆ ಕಾಣ್ತೀಯಾ, ಸೊ ಅದಕ್ಕೆ ಹೀಗೆಲ್ಲ ಮಾತಾಡ್ತಿದೀಯಾ ಅಂತ ಹೇಳ್ಬಿಟ್ಟು ಅದಕ್ಕೆ ಇವರು ಕೂಡ ಹಾರ್ಶಾಗಿನೇ ರಿಪ್ಲೈ ಮಾಡ್ತಾರೆ. ಆಮೇಲೆ ಡೊನಾಲ್ಡ್ ಟ್ರಂಪ್ ರಿಪಬ್ಲಿಕ್ ಪಾರ್ಟಿಗೆ ಸೇರಿದವರು. ಆ್ಯಕ್ಚುಲಿ ಎರಡೇ ಪೊಲಿಟಿಕಲ್ ಪಕ್ಷ ಇದ್ದಾವೆ ಅಮೇರಿಕಾದೊಳಗೆ, ಅಂದರೆ ಹೇಳ್ಕೊಳ್ಳುವಂಥವು, ಒಂದು ರಿಪಬ್ಲಿಕ್, ಇನ್ನೊಂದು ಡೆಮೊಕ್ರೆಟಿಕ್. ರಿಪಬ್ಲಿಕ್ ಡೊನಾಲ್ಡ್ ಟ್ರಂಪ್ ಅವರ ಪಾರ್ಟಿ, ಇನ್ನೊಂದು ಡೆಮೊಕ್ರೆಟಿಕ್. ಈಗ ಕಮಲಾ ಹ್ಯಾರಿಸ್ ಇದ್ರಲ್ವ, ಇವ್ರ ವಿರುದ್ಧ ಕಂಟೆಸ್ಟ್ ಮಾಡಿದರು. ಮೊದಲು ಜೋ ಬೈಡನ್ ಇದ್ದಲ್ವ ಆ ಪಾರ್ಟಿ. ಈ ಎರಡೇ ಪಾರ್ಟಿಗಳಿದ್ದಾವೆ. ಇನ್ನೇನಾದರೂ ಈ ಒಂದು ಎಲನ್ ಮಸ್ಕ್ ಈ ಮನುಷ್ಯ ಏನಾದರೂ ಪೊಲಿಟಿಕಲ್ ಪಕ್ಷ ಶುರು ಮಾಡಿದರೆ ಡೆಫಿನೆಟ್ಲಿ ಡೊನಾಲ್ಡ್ ಟ್ರಂಪ್ ಎಷ್ಟು ಕ್ರೇಜಿ ಅದನೋ ಅವನಕಿಂತನೂ ಕ್ರೇಜಿ ಈಗ ಇದ್ದಾನೆ. ಇಬ್ಬರು ಬಿಸ್ನೆಸ್ ಮ್ಯಾನೇ. ಓಕೆ, ಸೊ ಈ ಒಬ್ಬ ಎಲನ್ ಮಸ್ಕ್ ಇದಾನಲ್ವಾ, ಸೊ ಇವನು ಒಂದು ಎರಡು ನಾನು ಆಗಲೇ ತೋರಿಸಿದ್ನಲ್ವಾ, ಈ ಕಂಪನಿಗಳ ಹೆಸರನ್ನ ನೆನ್ಪಿಟ್ಕೊಳ್ಳಿ. ಟೆಸ್ಲಾ ಆಗಿರ್ಬೋದು, ಸ್ಟಾರ್ಲಿಂಕ್ ಆಗಿರ್ಬೋದು, ಆ್ಯಂಡ್ ಹೈಪರ್ ಪೂಲ್ ಆಗಿರ್ಬೋದು, ChatGPT, OpenAI ಆಗಿರ್ಬೋದು, ಸ್ಪೇಸ್ ಎಕ್ಸ್ ಆಗಿರ್ಬೋದು, ಏನು ಮಾಡಿಲ್ಲ ಇವನು. Okay, and just one shot ಒಳಗೆ ನಮ್ಮ ಟ್ವಿಟರ್ ಏನಿದೆಯೋ ಅದನ್ನು ತೊಗೊಂಡಿದ್ದಲ್ಲದೆ ಅದನ್ನ ಹೆಸರನ್ನ ಎಕ್ಸ್ ಅಂತ ಮಾಡಿದ್ದು ಕೂಡ that's a power of this guy and Elon Musk. So ಇವನೇನಾದರೂ ಆಡಳಿತಕ್ಕೆ ಬಂದರೆ, ಆಲ್ರೆಡಿ ಅನೌನ್ಸ್ ಮಾಡಿದ್ದಾನೆ, ನಾನೇನಾದರೂ ಅಮೇರಿಕಾ ಪಾರ್ಟಿ ಅಂತ ಏನಾದರೂ ಪ್ರಾರಂಭ ಮಾಡಿದರೆ ಆಡಳಿತ ಎಲ್ಲನೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕನೇ ನಡೆಯುತ್ತೆ. ಆಮೇಲೆ ಅಮೇರಿಕಾದೊಳಗೆ ಓನ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಓಡಾಡ್ತವೆ, ಅದನ್ನು ಮ್ಯಾಂಡೇಟ್ರಿ ಮಾಡ್ತೀನಿ. ಓಕೆ, ಸೊ ಇಂಥ ಒಂದು ಇವನಿಗೂ ಕೂಡ ಕ್ರೇಜಿ ಐಡಿಯಾಗಳಿದ್ದಾವೆ. ಆ್ಯಂಡ್ ಎಲ್ಲರೂ ಕೂಡ ದುಡಿಬೇಕು. ಆಮೇಲೆ ಈವನ್ ಬೇರೆ ದೇಶದವರು ಬಂದು ಅಮೇರಿಕಾದೊಳಗೆ ದುಡಿಬೋದು, ಅವರು ಇಲ್ಲಿಂದ ದುಡ್ಡನ್ನು ತೊಗೊಂಡು ಹೋಗ್ಬೋದು, ಆದರೆ ದುಡ್ದವ್ರಿಗೆ ದುಡ್ಡು ಕೊಡೋದು ಒಳ್ಳೆಯದು. ಆಮೇಲೆ ಈವನ್ ವಲಸೆ ನೀತಿ, ಯಾರು ಟ್ಯಾಲೆಂಟ್ ಇದೆಯೋ ಅವ್ರು ಬಂದು ದುಡಿಲಿ, ಅದು ನಾವು ಇಲ್ಲಿಯವ್ರಿಗೆ ಯಾಕೆ ಕೊಡಬೇಕು ಅನ್ನೋದು ಕೂಡ ಇವರ ಒಂದು ನೀತಿಯಾಗಿದೆ. ಡೊನಾಲ್ಡ್ ಟ್ರಂಪ್ ಅದಾರಲ್ಲ, ಇವ್ರಿಗೆ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿ ಆಡಳಿತದೊಳಗಿರುವಂಥ ಲೂಪ್ ಹೋಲ್ಸ್ಗಳನ್ನು ಕಂಡು ಹಿಡಿಲಿಕ್ಕೆ ಅಂತ ಒಂದು ಪೋಸ್ಟ್ ಕೂಡ ಕ್ರಿಯೇಟ್ ಮಾಡಿದರು. ಅಷ್ಟು ಕೆಟ್ಟ ಡೀಪ್ ದೋಸ್ತಿರುವವರು ನೋಡ್ರು ಗೈಸ್, ಈಗ ಹೆಂಗೆ ಜಗಳಾಡ್ತಿದ್ದಾರೆ. ಆ್ಯಂಡ್ ಈ ಒಂದು ಫೈಟ್ ಇಲ್ಲಿಗೆ ನಿಲ್ಲು ಹಾಗೂ ಕೂಡ ಕಾಣ್ತಾ ಇಲ್ಲ. ಆ್ಯಂಡ್ ಇದು ಬರೀ ಅಮೇರಿಕಾದ ಮೇಲೆ ಮಾತ್ರ ಇಂಪ್ಯಾಕ್ಟ್ ಆಗೋದಿಲ್ಲ. ಈ ವಿಷಯನ ನಾನು ಯಾಕೆ ಹೇಳ್ತಿದ್ದೀನಿ ನೋಡಿ, ಡೊನಾಲ್ಡ್ ಟ್ರಂಪ್ ಈ one big and beautiful bill ಮೂಲಕ ಈವನ್ ಭಾರತೀಯರು ಏನು ಅಮೇರಿಕಾದೊಳಗೆ ಕೆಲಸ ಮಾಡಿ ಭಾರತಕ್ಕೆ ವಾಪಸ್ ದುಡ್ಡು ಕಳ್ಸತ್ತಲ್ಲ, ಅದ್ರ ಮೇಲೂ ಎಕ್ಸ್ಟ್ರಾ 5% ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಬೇರೆ ದೇಶದವರು ಬಂದು ಅಮೇರಿಕಾದವ್ರು ದುಡಿಬೇಕು ಅಂತ ಯಾರು ಇಚ್ಛೆ ಇಟ್ಕೊಂಡ್ಬರ್ತಾರೋ ಅವ್ರು ಎಲ್ಲಿ ಅಮೇರಿಕಾಕ್ಕೆ ಬರ್ಬೇಕಿನ್ನ. ಓಕೆ, ಸೊ ಅವ್ರ ಸಂಖ್ಯೆ ಕೂಡ ಕಡಿಮೆ ಆಗ್ಬೋದು. ಆಮೇಲೆ ಅನ್ನೆಸೆಸರಿ ಇನ್ನೊಂದು ದೇಶದಿಂದ ಬಂದವ್ರಿಗೆ ನಮ್ಮ ದೇಶದೊಳಗೆ ಎಷ್ಟು ಟ್ಯಾಕ್ಸ್ ಹಾಕೋದು ಕೂಡ ತಪ್ಪು ಅಂತ ಈ ಎಲನ್ ಮಸ್ಕ್ ಹೇಳಿದ್ದಾರೆ. ಎಲನ್ ಮಸ್ಕ್ ಅವರ ಮಾತಿಗೆ ರಿಪ್ಲೈ ಕೊಟ್ಟಂಥ ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಾರೆ ಅಂದರೆ, ಸೊ ಡೆಫಿನೆಟ್ಲಿ ನೀವು ಸೌತ್ ಆಫ್ರಿಕಾಕ್ಕೆ ಹೋಗುವಂಗೆ ಕಾಣ್ತೀರಿ ಅಂತ ಹೇಳಿದ್ದಾರೆ. ಸೊ ಯಾಕೆ ಸೌತ್ ಆಫ್ರಿಕಾನ ಇಲ್ಲಿ ತೊಗೊಂಡಿದ್ದಾರೆ ಅಂದರೆ ಗೈಸ್, ನಿಮಗೆ ನೆನಪಿರಲಿ, ಎಲನ್ ಮಸ್ಕ್ ಅದಲ್ಲ 1971 ಒಳಗೆ ಇವ್ರು ಹುಟ್ಟಿದ್ದು ಸೌತ್ ಆಫ್ರಿಕಾದಲ್ಲಿ. ಆಮೇಲೆ ನಂತರ 2002ರೊಳಗೆ ಇವರು ಅಮೇರಿಕಾಕ್ಕೆ ಬಂದು ಪರ್ಮನೆಂಟ್ ಸಿಟಿಜನ್ ಆಗಿದ್ದಾರೆ, ನ್ಯಾಚುರಲೈಸ್ಡ್ ಸಿಟಿಜನ್ ಆಗಿದ್ದಾರೆ ಆ ದೇಶದ್ದು. ಹಂಗಂದರೆ ಈವನ್ ಮೊದಲಿನ ಅಮೇರಿಕಾದ ಸಂವಿಧಾನ ಆಗಿರ್ಬೋದು, ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರ ತಂದಂಥ ಬದಲಾವಣೆಯಿಂದ ನೋಡಿದರೂ ಕೂಡ ಯಾರು ನ್ಯಾಚುರಲ್ ಆಗಿ ಸಿಟಿಜನ್ ಆಗಿದ್ದಾರೆ ಅವರನ್ನು ದೇಶ ಬಿಟ್ಟು ಹೊಳಗೆ ಕಳ್ಸಂಗಿಲ್ಲ. ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಇಲ್ಲಿ ಡೊನಾಲ್ಡ್ ಟ್ರಂಪ್ ಏನು ಮಾಡ್ಬೋದು, ಇಲ್ಲಿವರೆಗೂ ಏನು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ and all the companies of Elon Musk ಕಂಪನಿಗೆ ಏನು ಸಬ್ಸಿಡಿ ಸಿಗ್ತಿತ್ತು ಆ ಸಬ್ಸಿಡಿನ ಬಂದ್ ಮಾಡ್ಬೋದು. ಈವನ್ ಮಸ್ಕ್ಗೆ ಟ್ರಂಪ್ ಥ್ರೆಟ್ ಕೂಡ ಮಾಡಿದ್ದಾನೆ, ಏನು ಅಂತ, ನಾನು ನಾಳೆ ನಿಮ್ಮ ಕಂಪನಿ ವಿರುದ್ಧ ಎನ್ಕ್ವೈರಿನೂ ಮಾಡ್ತೀನಿ ನಮ್ಮ ದೇಶದೊಳಗೂ. ಈಗ ED CBIನ ಬಿಟ್ಟು ಅಪೋಸಿಷನ್ ಪಾರ್ಟಿಗಳ ಮೇಲೆ ಹೆಂಗೆ ಒಂದು ಎನ್ಕ್ವೈರಿನ ಮಾಡ್ತಿದಾರಲ್ವ, ಹಾಗೆ ನಾನು ನಿನ್ನ ಹಾಗೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾನೆ. ಸೊ ಒಟ್ಟಿನೊಳಗೆ ಡೊನಾಲ್ಡ್ ಟ್ರಂಪ್ಗೆ ಒಬ್ಬ ಕಾಂಪಿಟೇಟರ್ ಸಿಕ್ಕಂಗಾಗಿದೆ ಗೈಸ್. ಆ್ಯಂಡ್ ಇಲ್ಲಿವರೆಗೂ ಬರೀ ಡೆಮೊಕ್ರೆಟಿಕ್ ಮತ್ತು ರಿಪಬ್ಲಿಕ್ ಪಕ್ಷಗಳು ಮಾತ್ರ ಅಧಿಕಾರಕ್ಕೆ ಬರ್ತಿದ್ವು. ಹಂಗಂತ ಬೇರೆ ಪಕ್ಷಗಳಿಂದ ಇಲ್ಲ ಅಂತಲ್ಲ, ಇದಾವೆ, ಗ್ರೀನ್ ಪಾರ್ಟಿ ಅಂತ ಇದೆ. ಸೊ ಇವೆಲ್ಲ ಪಕ್ಷಗಳು ಲೈಕ್ ಲೆಕ್ಕಕ್ಕೆ ಇಲ್ಲ, ಅಂದರೆ ಅವ್ರು ಯಾವತ್ತೂ ಅಧಿಕಾರಕ್ಕೂ ಬಂದಿಲ್ಲ ಆ್ಯಂಡ್ ಅವರು ಅಷ್ಟು ಎಫರ್ಟು ಹಾಕೋಂಗಿಲ್ಲ. ಸೊ ಈಗ ಈ ಇಬ್ಬರ ನಡುವೆ ಆಮೇಲೆ ಈ ಮಸೂದೆಯನ್ನು ಸಾಲ ಗುಲಾಮಗಿರಿಯ ಮಸೂದೆ ಅಂತ ಕೂಡ ಎಲನ್ ಮಸ್ಕ್ ಟೀಕಿಸಿದ್ದಾರೆ. ಸೊ ಅದಕ್ಕೆ ಇನ್ ಕೇಸ್ ಏನಾದರೂ ಸೆನೆಟ್ ಒಳಗೆ ಇದು ಪಾಸ್ ಆದರೆ ಗ್ಯಾರಂಟಿ ನಾನೊಂದು ಪೊಲಿಟಿಕಲ್ ಪಕ್ಷ ಶುರು ಮಾಡ್ತೀನಿ ಡೊನಾಲ್ಡ್ ಟ್ರಂಪ್ ವಿರುದ್ಧ, ಮತ್ತು ಯಾರ್ಯಾರೆಲ್ಲ ಡೊನಾಲ್ಡ್ ಟ್ರಂಪ್ಗೆ ಸಪೋರ್ಟ್ ಇದ್ದಾರೆ ಅವ್ರ ವಿರುದ್ಧ ಹೊಳ್ಳಿ ಬೀಳ್ತೀನಿ. ಆಮೇಲೆ ಜನರಿಗೆ ಹೇಳ್ತೀನಿ ಇಂಥವೆಲ್ಲ ಸಪೋರ್ಟ್ ಮಾಡಬಾರ್ದು, ಅಮೇರಿಕಾನ ಗ್ರೇಟ್ ಕಂಟ್ರಿ ಅಂತ ಮಾಡ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಎಲೆಕ್ಷನ್ ಒಳಗೆ ಗೆದ್ದು ಈಗ ಡೊನಾಲ್ಡ್ ಟ್ರಂಪ್ ಉಲ್ಟಾ ಹೊಡೆದಿದ್ದಾನೆ ಅನ್ನೋದು ಕೂಡ ಎಲನ್ ಮಸ್ಕ್ ಅವರ ಒಂದು ಅಭಿಪ್ರಾಯ ಆಗಿದೆ. ಸೊ ಒಟ್ಟಿನಲ್ಲಿ ಬಿಗ್ ಬ್ರದರ್ಸ್, ಓಕೆ, ಬಿಗ್ ಕಂಟ್ರಿದಲ್ಲಿ ಒಂದು ಬಿಗ್ ಬಿಸ್ನೆಸ್ ಮ್ಯಾನ್ ಮತ್ತು big politician. Anyway, this Elon Musk ಆಗಿರ್ಬೋದು, ಈ ಒಬ್ಬ ಯಾರು ಡೊನಾಲ್ಡ್ ಟ್ರಂಪ್ ಆಗಿರ್ಬೋದು. ಡೊನಾಲ್ಡ್ ಟ್ರಂಪ್ನ ತಲೆಯಾಗಂತೂ ಏನು ಬೇಕಾದ್ರೂ ಬರ್ತವೆ. ರೀಸೆಂಟ್ಲಿ ನಿಮ್ಗೆ ಗೊತ್ತಿರ್ಬೋದು, ತೆರಿಗೆ ನೀತಿಯಿಂದನೂ ಕೂಡ ಜಗತ್ತಿನಾದ್ಯಂತ ಸಂಚಲನ ಮೂಡಿಸಿದಂಥ ವ್ಯಕ್ತಿ. ಮೇ ಬಿ ಇವರಿಬ್ಬರು ಒಟ್ಟೆ ಯಾವತ್ತು ನ್ಯೂಸ್ ಒಳಗಿರಬೇಕು, ಫಾಲೋವರ್ಸ್ ಜಾಸ್ತಿ ಆಗಬೇಕು, ಬಿಸ್ನೆಸ್ ಬಿಲ್ಡ್ ಮಾಡೋಕ್ಕೂ ಕೂಡ ಮಾಡಿದ್ರು ಮಾಡಿರ್ಬೋದು ಈ ಒಂದು ಡ್ರಾಮಾನ. ಬಟ್ ಒಟ್ಟಿನಲ್ಲಿ ಜುಲೈ 4ನೇ ತಾರೀಕು ಈ ಬಿಲ್ ಏನಾದರೂ ಪಾಸ್ ಆದರೆ ನಾನು ಹೊಸ ಪೊಲಿಟಿಕಲ್ ಪಕ್ಷನ ಕಟ್ತೀನಿ ಅಂತ ಕೂಡ ಎಲನ್ ಮಸ್ಕ್ ಹೇಳಿದ್ದನ್ನು ಕಾಣ್ತೀವಿ. ಈ ಒಂದು ಇಂಪ್ಯಾಕ್ಟ್ ಜಗತ್ತಿನ ಮೇಲೂ ಕೂಡ ಆಗುತ್ತೆ ಗೈಸ್. ಆ್ಯಂಡ್ ಪೊಲಿಟಿಕಲ್ ಅದರೊಳಗೂ American politics so many things ಜಗತ್ತಿನೊಳಗಿರೋದನ್ನು decide ಮಾಡುತ್ತೆ. ಸೊ ಕಾದ್ ನೋಡಬೇಕಾಗಿದೆ ಇವರಿಬ್ಬರ ನಡುವೆ ಏನಾಗುತ್ತೆ ಅಂತ. So one big bill, okay, one big beautiful bill, ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ ಇವತ್ತಿನ ಮೀಡಿಯಾದೊಳಗಾಗಿರ್ಬೋದು, ನ್ಯೂಸ್ ಪೇಪರ್ ಒಳಗಾಗಿರ್ಬೋದು. ಸೊ ಇದನ್ನು ನಾನು ನಿಮಗೆ ಸಿಂಪಲ್ ಭಾಷೆ ಒಳಗೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ಗುದ್ದಾಟ ಎದಕ್ಕಂದರೆ, ಸೊ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಂಥ ಕೆಲವೊಂದಿಷ್ಟು ನೀತಿಗಳನ್ನು ಬೇಡ ಅಂತ ಹೇಳ್ಬಿಟ್ಟು ಎಲನ್ ಮಸ್ಕ್ ಹೇಳ್ತಿದ್ದಾರೆ ಗೈಸ್. ಇಲ್ಲಿ ನಿಮಗೇನು ಅನ್ಸುತ್ತೆ? ಎಲನ್ ಮಸ್ಕ್ ಅವರ ಆರ್ಗ್ಯುಮೆಂಟ್ ಸರಿ ಅನ್ಸುತ್ತೋ ಅಥವಾ ಡೊನಾಲ್ಡ್ ಟ್ರಂಪ್ ಅವರ ಆರ್ಗ್ಯುಮೆಂಟ್ ಸರಿ ಅನ್ಸುತ್ತೋ? Because Donald Trump ಅವರು ತೆಗೆದುಕೊಳ್ಳದಂಥ ಒಂದು ನೀತಿಯಿಂದಾಗಿ ಬಹಳಷ್ಟು ಭಾರತೀಯರ ಮೇಲೂ ಇಂಪ್ಯಾಕ್ಟ್ ಆಗ್ತಾ ಇದೆ. ಅವರ ವಲಸೆ ನೀತಿಯಿಂದಾಗಿ ಬಹುತೇಕ ಭಾರತೀಯರಿಗೇನು ಅಮೆರಿಕಾದೊಳಗೆ ಕೆಲಸ ಸಿಗ್ತಿತ್ತೋ ಅದು ಸಿಗ್ತಾ ಇಲ್ಲ. ಅಮೇರಿಕಾ is for Americans ಅನ್ನುವಂಥ ಡೊನಾಲ್ಡ್ ಟ್ರಂಪ್ ಅವರ ನೀತಿ ಒಳ್ಳೆಯದೋ ಕೆಟ್ಟದ್ದು? ಸೊ ನೀವು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. Thank you so much for watching the video. Bye, take care.